ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ನಿಡಗುಂದ ಗ್ರಾಮದ ಶ್ರೀ ಕಂಚಾಳಕುಂಟಿ ಬಸವೇಶ್ವರ ವಿದ್ಯಾಸಂಸ್ಥೆ ನಿಡಗುಂದದಲ್ಲಿ ಹದಿನೇಳನೇ ಶಾಲಾ ವಾರ್ಷಿಕೋತ್ಸವ ಹಾಗೂ ತಾಯಂದಿರ ಕೈತುತ್ತಿನ ಊಟ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ನಂದೀಶ್ವರ ಮಠದ ಪೀಠಾಧಿಪತಿಗಳಾದ ಶ್ರೀ ಕರುಣೇಶ್ವರ ಶಿವಾಚಾರ್ಯರು ಮಾತನಾಡಿ, ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ತಂದೆ ತಾಯಿಯ ಪಾತ್ರ ಅತ್ಯಂತ ಮಹತ್ವದಾಗಿದೆ. ತಾಯಿ ಗರ್ಭಧಾರಣೆಯ ಅವಧಿಯಲ್ಲಿ ಮಕ್ಕಳ ಆರೋಗ್ಯ ಬಗ್ಗೆ ಎಚ್ಚರಿಕೆ ವಹಿಸುವಂತೆ ಮಕ್ಕಳ ಪ್ರೌಢಾವಸ್ಥೆಯವರೆಗೂ ಪಾಲಕರು ಅವರೊಂದಿಗೆ ಅನ್ಯೋನ್ಯವಾಗಿದ್ದು ಸಾತ್ವಿಕ ನಡೆ ಹಾಗೂ ಪೌಷ್ಟಿಕಾಹಾರ ನೀಡುವ ಮೂಲಕ ಉತ್ತಮ ಜೀವನ ಮಾರ್ಗವನ್ನು ತೋರಿಸಬೇಕು. ಬಾಲ್ಯದ ಹಂತದಲ್ಲಿ ಮಕ್ಕಳನ್ನು ತಪ್ಪು ದಾರಿಗಳಿಂದ ದೂರ ಇಡಬೇಕು. ಪ್ರೌಢಾವಸ್ಥೆಯಲ್ಲಿ ಪಾಲಕರು ಮಕ್ಕಳಿಗೆ ಸ್ನೇಹಿತರಂತೆ ವರ್ತಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಹಾಗೂ ದೂರದರ್ಶನ ಮಾಧ್ಯಮಗಳ ಅತಿಯಾದ ಬಳಕೆಯಿಂದ ಮಕ್ಕಳ ಮನೋಬಲ ಕುಂಠಿತಗೊಂಡಿದ್ದು, ತಪ್ಪು ನಿರ್ಧಾರಗಳಿಂದ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿರುವುದು ಆತಂಕಕಾರಿ ಸಂಗತಿಯಾಗಿದೆ ಎಂದು ಹೇಳಿದ್ದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಭಾಗವಹಿಸಿದ ಪಿಡಿಒ ರೇಣುಕಾ ಹಸನಪಳ್ಳಿ ಅವರು ಮಾತನಾಡಿ, ಜ್ಞಾನದ ಹಸಿವನ್ನು ನೀಗಿಸುವ ಶಕ್ತಿ ಶಿಕ್ಷಣಕ್ಕಿದೆ. ಮಕ್ಕಳು ಉತ್ತಮ ಗುಣಗಳನ್ನು ಬೆಳೆಸಿಕೊಂಡು ಜಾತ್ಯತೀತ ಧರ್ಮಾತೀತವಾಗಿ ಬದುಕಬೇಕು. ತಾಯಂದಿರ ಕೈತುತ್ತಿನ ಊಟ ಕಾರ್ಯಕ್ರಮವು ಮಕ್ಕಳಿಗೆ ಸಂಸ್ಕಾರ ಹಾಗೂ ಪಾಲಕರ ಪ್ರೀತಿಯ ಸಂಕೇತವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಸಂಯೋಜಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಅಶೋಕ್ ಹೂವಿನಬಾವಿ, ವೀರಶೆಟ್ಟಿ ಮೊಳೆಕೆರೆ, ಕರೆಪ್ಪ ಪೂಜಾರಿ, ಸದಾನಂದ, ಸವಿತಾ, ಶಕುಂತಲಾ, ಶರಣಮ್ಮ, ಸುಜಾತ, ರೇಖಾ, ಅಂಬಿಕಾ, ಲಾವಣ್ಯ, ಸುಷ್ಮಾ, ಪಲ್ಲವಿ, ಪ್ರಿಯಾಂಕಾ, ಅವಿನಾಶ್ ಗೋಶೋಲ್, ಮಲ್ಲಿಕಾರ್ಜುನ್ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು.
ಭ್ರಮ ಪ್ರಣಾಮ ಭ್ರಮಾವಿ ಬ್ರಹ್ಮಜ್ಞೋ ಭ್ರಮಣೋತಂ ಭ್ರಮ ಇವ ಏನ ಕರ್ತವ್ಯ ಕರ್ಮ ಕರ್ಮ ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೆ ತೇಜ.
ಅಶೋಕ್ ಸರ್ ಅವ್ರು ಹೇಳಿದ್ದಾರೆ. ಏನಾಗಿದೆ ಅಂತ ಕೇಳಿದ್ರೆ ಅವ್ರು ಭಾಳ ಚಂದ ಹೇಳಿದ್ರು. ಅಲ್ಲೆಲ್ಲ ನೋಡಿ ಊಟ ನೀಡ್ಕೊಂಡು ಊಟ ಮಾಡು ಅಂತ ನಾವು ಧಾರಾವಾಹಿ ನೋಡ್ತಿರ್ತಾರೆ, ಅವ್ರು ಏನ್ ಮಕ್ಕಳು ಉಣ್ತಾವ ಇಲ್ಲ ಅಂತ ಮಾತು ಭಾಳ ಚೆನ್ನಾಗಿ ಹೇಳಿದ್ರು ಕಥೆಗಳ ಮುಖಾಂತರವಾಗಿ. ಮಕ್ಕಳು ಮತ್ತು ಪಾಲಕರ ನಡುವೆ ಬಾಂಧವ್ಯ ಬೆಸೆಯುವಂಥದ್ದು ಅದನ್ನೇ ರೇಣುಕಾ ಮೇಡಮ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಇಲ್ಲೆಲ್ಲ ತಾಯಂದಿರು ಕೂಡ ನಾವು ಒಂದೇ ಕಡೆ ಸೇರಿ ಎಲ್ಲರೂ ಒಂದು ಅನ್ನುವಂಥದ್ದನ್ನ ತೋರಿಸುವಂತಹದ್ದು ಯಾವುದರ ಇದು ಕೈ ತುತ್ತಿನ ಊಟ ಅನ್ನುವಂಥ ಮಾತನ್ನ. ಮತ್ತು ಅಷ್ಟೇ ಅಲ್ಲ, ಹೊಟ್ಟೆಗೆ ಮತ್ತು ನೆತ್ತಿಗೆ ಎರಡೂ ತುತ್ತುಗಳನ್ನ ಕೊಡ್ತಕ್ಕಂಥ ಈ ಕಾರ್ಯಕ್ರಮ ಅನ್ನುವಂಥ ಮಾತನ್ನು ಕೂಡ ಅವ್ರು ಮಾತನಾಡಿದ್ರು.
ಪಾಲಕರು ಬಹಳಷ್ಟು ಪ್ರಜ್ಞಾವಂತರ ಆಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂತ ಕೇಳಿದ್ರೆ, ಯಾವಾಗಲೂ ಪಾಲಕರ ಸಭೆ, ಸಮಾಲೋಚನೆ ಸಭೆ ಕರೆದ್ರೆ ಬಹಳ ಜನ ಬರ್ತಿರ್ಲಿಲ್ಲ. ಹದಿನೈದು ಮಂದಿ, ಇಪ್ಪತ್ತು ಮಂದಿ ಬಂದ್ರೆ ಬಹಳ ಹೆಚ್ಚು ಅನ್ನಂಗಿತ್ತು. ಇವಾಗೆಲ್ಲ ಐವತ್ತು ಅರವತ್ತು ಜನ ಪಾಲಕರು, ಪೋಷಕರು ಬರ್ತಾ ಇರ್ತಕ್ಕಂಥದ್ದನ್ನು ನೋಡಿದ್ರೆ ಬಹಳ ಸಂತೋಷ ಅನಿಸ್ತದ. ಆದ್ರೆ ಒಂದು ಮಾತು ನಾನು ಹೇಳ್ತೀನಿ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅನ್ನುವಂಥದ್ದು ಯಾರಾದರೂ ಕೊಟ್ರೆ ಈ ಪ್ರಪಂಚಕ್ಕೆ ಭಾರತೀಯರು ಅನ್ನುವಂಥದ್ದನ್ನು ಯಾವತ್ತೂ ಕೂಡ ನಾವು ಮರೆಯುವಂತಿಲ್ಲ.